ಇಂಗಳೆ ಫೌಂಡೇಶನ್ ಎವಿಎಸ್ಎಸ್ ಮಂಡ್ಯ ತಾಲೂಕು ಶಾಖೆ ಹಾಗೂ ವಿಶ್ವಜ್ಞಾನಿ ನೌಕರರ ಅಭಿವೃದ್ಧಿ ಸಹಕಾರ ಸಂಘ ಇವರ ಆಶ್ರಯದಲ್ಲಿ ಎರಡ್ ಸಾವಿರದ ಐನೂರ ಅರವತ್ತೆಂಟನೇ ವೈಶಾಖ ಬುದ್ಧ ಪೂರ್ಣಿಮೆ ಕಾರ್ಯಕ್ರಮವನ್ನು ಮೇ ಇಪ್ಪತ್ತಾರರಂದು ಬೆಳಗ್ಗೆ ಹತ್ತು ಗಂಟೆಗೆ ಮಂಡ್ಯ ನಗರದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಫೌಂಡೇಶನ್ ಅಧ್ಯಕ್ಷ ವಕೀಲ ಎಂಬಿ ಹರಿಪ್ರಸಾದ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಳಂದ ಬುದ್ಧ ವಿಹಾರದ ಬೋಧಿ ರತ್ನ ಬಂತೇಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಅಂದು ನಡೆಯಲಿರುವ ಕಾರ್ಯಕ್ರಮವನ್ನು ಬಹುಜನ ಸಮಾಜ ಪಕ್ಷದ ರಾಜ್ಯ ಸಂಯೋಜಕ ಎಂ ಕೃಷ್ಣಮೂರ್ತಿ ಉದ್ಘಾಟಿಸಲಿದ್ದು, ಕರ್ನಾಟಕ ಬೌದ್ಧ ಸಮಾಜದ ರಾಜ್ಯಾಧ್ಯಕ್ಷರು ರಾಜ್ಯಾಧ್ಯಕ್ಷರಾದಂತಹ ಹ ರ ಮಹೇಶ್ ಹಾಗೂ ಎವಿಎಸ್ಎಸ್ ಸಂಘಟನೆಯ ರಾಜ್ಯಾಧ್ಯಕ್ಷ ತುಂಬಲ ರಾಮಣ್ಣ ಅವರು ಮುಖ್ಯ ಭಾಷಣ ಮಾಡಲಿದ್ದಾರೆ ಎಂದರು. ಮುಖ್ಯ ಅತಿಥಿಗಳಾಗಿ ನಿವೃತ್ತ ಅಧೀಕ್ಷಕ ಅಭಿಯಂತರ ಚಂದ್ರಹಾಸ್, ಜಿಲ್ಲಾ ಆಯುಷ್ ಅಧಿಕಾರಿ ಡಾಕ್ಟರ್ ಬಿಎಸ್ ಸೀತಾಲಕ್ಷ್ಮಿ, ವಿಶ್ವಜ್ಞಾನಿ ನೌಕರರ ಅಭಿವೃದ್ಧಿ ಸಹಕಾರ ಸಂಘದ ಅಧ್ಯಕ್ಷ ನಂಜುಂಡಸ್ವಾಮಿ ಭಾಗವಹಿಸಲಿದ್ದಾರೆ. ಆದ್ದರಿಂದ ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು.
ಇದೇ ಇಪ್ಪತ್ತಾರನೆಯ ತಾರೀಕು ಅಂದರೆ ಭಾನುವಾರ ಇಂಗಳೆ ಫೌಂಡೇಶನ್ ಮತ್ತು A V S S Mandya taluk ಶಾಖೆ ಮತ್ತು ವಿಶ್ವಜ್ಞಾನಿ ನೌಕರರ ಅಭಿವೃದ್ಧಿ ಸಹಕಾರ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ಎರಡು ಸಾವಿರದ ಐನೂರ ಅರವತ್ತೆಂಟನೇ ವೈಶಾಖ ಬುದ್ಧ ಪೂರ್ಣಿಮೆ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣಕಾರರಾಗಿ ಆಯುಷ್ಮಾನ್ ಹಾರ ಮಹೇಶ್ ಅವರು, ರಾಜ್ಯಾಧ್ಯಕ್ಷರು, ಕರ್ನಾಟಕ ಬೌದ್ಧ ಸಮಾಜ ಕರ್ನಾಟಕ ಇವರು ಉಪಸ್ಥಿತಿ ಇರ್ತಾರೆ. ಮತ್ತು ಆ ದಿನ ದಿವ್ಯ ಸಾನ್ನಿಧ್ಯವನ್ನು ಬೋಧಿರತ್ನ ಬಂತೇಜಿಯವರು, ನಳಂದ ಬುದ್ಧ ವಿಹಾರ, ಟಿ ನರಸೀಪುರ, ಮೈಸೂರು ಜಿಲ್ಲೆ ಇವರ ಉಪಸ್ಥಿತಿ ಇರ್ತದೆ. ಮತ್ತು ಆ ದಿನ ಉದ್ಘಾಟನೆಯನ್ನು ಆಯುಷ್ಮಾನ್ ಎಂ ಕೃಷ್ಣಮೂರ್ತಿಯವರು, ರಾಜ್ಯ ಸಂಯೋಜಕರು, ಬಹುಜನ ಸಮಾಜ ಪಕ್ಷ ಕರ್ನಾಟಕ ಇವರು ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಮತ್ತು ಆ ದಿನ ಆಯುಷ್ಮಾನ್ ಆರ್ ಮಹೇಶ್ ಅವರೊಂದಿಗೆ ಆಯುಷ್ಮಾನ್ ತುಂಬಲ ರಾಮಣ್ಣರವರು, ರಾಜ್ಯಾಧ್ಯಕ್ಷರು, A V S S Karnataka ಇವರೂ ಸಹ ಬುದ್ಧನ ಕುರಿತಾಗಿ, ಬುದ್ಧನ ವಿಕಾಸದ ಕುರಿತಾಗಿ ಮಾತಾಡಲಿದ್ದಾರೆ. ಮತ್ತು ಆ ದಿನ ಮುಖ್ಯ ಅತಿಥಿಗಳಾಗಿ ಆಯುಷ್ಮಾನ್ ಚಂದ್ರಹಾಸ್ರವರು, ನಿವೃತ್ತ ಅಧೀಕ್ಷಕರು, ಅಭಿಯಂತರರು, ಪಂಚಾಯತ್ ರಾಜ್ ಇಲಾಖೆ ಇವರು ಕೂಡ ಉಪಸ್ಥಿತಿ ಇರ್ತಾರೆ. ಮತ್ತು ಆಯುಷ್ಮತಿ ಡಾಕ್ಟರ್ ಬಿ ಎಸ್ ಸೀತಾಲಕ್ಷ್ಮಿ ಅವರು, ಜಿಲ್ಲಾ ಆಯುಷ್ ಅಧಿಕಾರಿಗಳು ಮಂಡ್ಯ, ಮತ್ತು ಆಯುಷ್ಮಾನ್ ನಂಜುಂಡಸ್ವಾಮಿ ಅವರು, ಅಧ್ಯಕ್ಷರು, ವಿಶ್ವಜ್ಞಾನಿ ನೌಕರರ ಅಭಿವೃದ್ಧಿ ಸಹಕಾರ ಸಂಘ ನಿಗಮ ಇವರು ಕೂಡ ಉಪಸ್ಥಿತರಿರ್ತಾರೆ. ಆದ್ದರಿಂದ ಎಲ್ಲ ಬಂಧು ಮಿತ್ರರುಗಳು ಹಾಗೂ ಬುದ್ಧನ ಅನುಯಾಯಿಗಳು ಈ ಈ ದಿನ ಕಾರ್ಯಕ್ರಮಕ್ಕೆ ಸರಿಯಾಗಿ ಹತ್ತು ಗಂಟೆಗೆ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತೇಳಿ.
ಈ ಸುದ್ದಿಗೋಷ್ಠಿಯಲ್ಲಿ ಲಿಂಗರಾಜಮ್ಮ, ಗುರುಶಂಕರ್, ಎಂ ಕುಮಾರ್, ರಾಜೇಶ್, ಜೈಶಂಕರ್, ಮುರುಗನ್ ಉಪಸ್ಥಿತರಿದ್ದರು.